ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಚಿನ್ನದ ಹಾಗೆ ಕಾಣುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವು ಸೈಡ್ ಮಾಟಿಲು, ಇದಕ್ಕೆ ಒಂದು ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಫಿನಿಶಿಂಗು. ಇದು ಸ್ಟೆಪ್ ಬಂದುಬಿಟ್ಟು ಹದಿನಾರು ಸ್ಟೆಪ್ಪಲ್ಲಿ ಬಂದಿದೆ. ಡಾರ್ಕ್ ಪಿಂಕ್ ಕಲರ್ ಸ್ಟೋನು ಮತ್ತು ಮುತ್ತುಗಳನ್ನು ಬಳಸಿದ್ದಾರೆ. ಈ ಮಾಟಿಲ್ಗೆ ಎಂಟು ನೂರು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ, ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರೋದಿಲ್ಲ, ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ಓಪನಿಂಗ್ ವಿಡಿಯೋ ಕಂಪಲ್ಸರಿ ಇರಬೇಕು. ನೆಕ್ಸ್ಟು ಡಿಸೈನು ಎರಡೆಳೆ ಮಂಗಳಸೂತ್ರ. ಇದಕ್ಕೆ ಟೂ ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರತ್ತೆ. ನಮ್ಮ ಉತ್ತರ ಕರ್ನಾಟಕದ ಡಿಸೈನ್ ತಾಳಿ ಕೊಟ್ಟಿದ್ದಾರೆ. ಹಾಗೆ ಇದು ಅಂಜಲಿ ಕಟಿಂಗ್ ಇರುತ್ತೆ ನೋಡಿ, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಈ ಥರ ತುಂಬ ಟ್ರೆಂಡ್ ಆಗಿದೆ ಡಿಸೈನು. ಹಾಗೆ ಮಧ್ಯದಲ್ಲಿ ಒಂದೊಂದು ಐದು ಕರ್ಮಣಿ ಕೊಟ್ಟಿದ್ದಾರೆ. ಇದ್ರದ್ದು ಮೂವತ್ತು ಇಂಚ್ವರೆಗೂ ಬರುತ್ತೆ. ಇದ್ರ ಬೆಲೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ. ನೀವು ಬರೀ ಚೈನ್ ಕೂಡ ತೊಗೋಬೋದು, ಬರೀ ತಾಳಿ ಬೇಕಂದರೂ ಕೂಡ ತೊಗೋಬೋದು. ಬೇರೆ ಬೇರೆ ತಾಳಿ ಇದೆ, ನೀವು ಕಳಿಸಿ ಅಂದರೆ ನಾವು ಖಂಡಿತವಾಗ್ಲೂ ಕಳಿಸ್ತೀವಿ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನು ಬುಗುಡಿ. ಈ ಬುಗುಡಿಗೆ ಒಂದು ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಈಗಂತೂ ಬುಗುಡಿ ಮತ್ತು ತಾಲೂಕು ಚುಚ್ಕೊಂಡ್ರು ಅಷ್ಟೇ, ಚುಚ್ಕೊಳ್ಳಿಲ್ಲ ಅಂದರೂ ಅಷ್ಟೇ, ಪ್ರೆಷಿಂಗ್ ಟೈಪಲ್ಲಿ ಬಂದುಬಿಡುತ್ತೆ ನೋಡಿ. ಇವ್ರು ಹಾಕಿದ್ದಾರೆ ಇವಾಗ ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದನ್ನು ಕೆಳಗಡೆ ಕಿವಿಗೂ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಫಿನಿಶಿಂಗು ಕೂಡ ತುಂಬ ಮುದ್ದಾಗಿದೆ ನೋಡಿ, ಎಷ್ಟು ಸುಂದರವಾಗಿ ಕೂಡ ಕಾಣಿಸ್ತಾ ಇದ್ದಾರೆ ಅವರು ಅಂತ ಹೇಳ್ಬಿಟ್ಟು. ಇವಾಗಂತೂ ತುಂಬ ಟ್ರೆಂಡ್ ಆಗಿದೆ ಇದು ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಇದಕ್ಕೆ ಒಂದು ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು. ಇದರಲ್ಲಿ ಬೇರೆ ಬೇರೆ ಥರನೂ ಇದೆ, ನಾನು ನಿಮಗೆ ತೋರಿಸ್ತೀನಿ ನಿಧಾನವಾಗಿ ಒಂದೊಂದೇ. ನೋಡಿ, ಈ ಥರ ಡಿಸೈನಲ್ಲೂ ಬಂದಿದೆ. ಇದರಲ್ಲಿ ಗ್ರೀನ್ ಕಲರ್ ಸ್ಟೋನು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಇಲ್ಲಿದೆ ನೋಡಿ, ಇನ್ನೊಂದು ತೋರಿಸ್ತೀನಿ, ಅದನ್ನು ಕಿವಿಗೆ ಹಾಕೋಕ್ಕಾಗಿಲ್ಲ. ಇದರಲ್ಲಿ ವೈಟ್ ಕಲರ್ ಸ್ಟೋನ ಕೂಡ ಬಳಸಿದ್ದಾರೆ. ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಯಾವುದೇ ಒಂದು ಜೊತೆ ತೊಗೊಂಡ್ರು ಕೂಡ ಇದ್ರ ಬೆಲೆ ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಬಳೆಗಳು. ಈ ಬಳೆಗಳಿಗೆ ಟೂ ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ.
ಬಳೆಗಳ ಡಿಸೈನ್ ಒಂದೇ ಆಗಿರುತ್ತೆ. ಒಂದರಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟರೆ ಇನ್ನೊಂದರಲ್ಲಿ ಮುತ್ತನ್ನು ಬಾಸಿದ್ದಾರೆ ನೋಡಿ. ಫಿನಿಶಿಂಗ್ ಅಂತೂ ದಿಟ್ಟು ಚಿನ್ನದ ಥರನೇ ಇದೆ. ಇದನ್ನು ಕಡ ರೀತಿಯೂ ಕೂಡ ನೀವು ಹಾಕ್ಬೋದು. ಇದರಲ್ಲಿ ಸೈಜ್ ಇವತ್ತು ಟೂ ಪಾಯಿಂಟ್ ಟೂ ಮತ್ತು ಟೂ ಪಾಯಿಂಟ್ ಫೋರ್ ಇವೆರಡು ಸೈಜಲ್ಲಿ ಮಾತ್ರ ಸಿಗ್ತಾ ಇದೆ. ನಿಮ್ಮ ಮಕ್ಕಳಿಗೇನಾದರೂ ಬಳೆಗಳನ್ನು ತೊಗೋಬೇಕಂದ್ರೆ ಟೂ ಪಾಯಿಂಟ್ ಟೂ ಸಿಗ್ತಾ ಇದೆ ನೋಡಿ, ತೊಗೋಬೋದು. ಹಾಗೆ ಅದ್ರ ಮ್ಯಾಚಿಂಗ್ ನಿಮಗೂ ಕೂಡ ಸಿಗುತ್ತೆ. ಟೂ ಪಾಯಿಂಟ್ ಫೋರ್ ಇದ್ದವ್ರಿಗೆ ಮಾತ್ರ ಸಿಗ್ತಾ ಇದೆ ನೋಡಿ. ಎಷ್ಟು ಗಟ್ಟಿ ಕೂಡ ಇದೆ. ಈ ಬಳೆಗಳಿಗೆ ನಾವು ಎರಡು ವರ್ಷ ವ್ಯಾರಂಟಿ ಕೊಡ್ತೀವಿ. ಹಾಗೆ ಈ ಬಳೆಗಳ ಬೆಲೆ ಎರಡು ಬಳೆಗೆ ಐದುನೂರ ಐವತ್ತು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಸ್ಟೋನ್ ನೆಕ್ಲೆಸ್ಸು. ಇದಕ್ಕೆ ಟೂ ಗ್ರಾಮ್ ಗೋಲ್ಡ್ ಪಾಲಿಷ್ ಕೊಟ್ಟಿರುತ್ತೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಇಲ್ಲಿ ಹಾಕಿಬಿಟ್ಟೆ ತೋರಿಸ್ತಾ ಇದ್ದಾರೆ. ಫುಲ್ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಮಧ್ಯದಲ್ಲಿ ಮಾತ್ರ ಒಂದೇ ಒಂದು ಮುತ್ತನ್ನು ಕೊಟ್ಟಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಫಿನಿಶಿಂಗ್ ಅಂತೂ ದಿಟ್ಟು ಚಿನ್ನದ ಥರನೇ ಇದೆ. ಲೈಟಿನ ಬೆಳಕಿಗಂತೂ ಆ ಸ್ಟೋನ್ಗಳು ನೋಡಿ ಯಾವ ರೀತಿ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ನೋಡಿ. ಇದೊಂಥರ ಹೊಸ ಡಿಸೈನಲ್ಲಿ ಬಂದಿದೆ, ತುಂಬ ಯೂನಿಕ್ ಡಿಸೈನು. ಇದ್ರ ಬೆಲೆ ಎಂಟು ನೂರು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ತುಂಬ ಜನ ದಾರ ಕೂಡ ಹಾಕಿಕೊಟ್ರೆ ಚೆನ್ನಾಗಿರುತ್ತೆ ಅಂತೀರ, ದಾರ ಕೂಡ ಹಾಕಿಕೊಡ್ತೀವಿ. ಆದರೆ ಈ ನೆಕ್ಲೆಸಿಗೆ ಅದು ಬರಲ್ಲ. ಇದ್ರ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಬಂದಿದೆ ನೋಡಿ. ಅದು ಕೂಡ ಒಂದು ಮುತ್ತನ್ನು ಬಾರಿಸಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ಹಿಂದೆ ಇದಕ್ಕೆ ಪುಷಪ್ ಟೈಪಲ್ಲಿ ಬರುತ್ತೆ. ನೆಕ್ಸ್ಟು ಡಿಸೈನು ಶಾರ್ಟ್ ನೆಕ್ಲೆಸ್ಸು. ಈ ಶಾರ್ಟ್ ನೆಕ್ಲೆಸ್ಗೆ ಒಂದು ಗ್ರಾಮ್ ಗೋಲ್ಡ್ ಪಾಲಿಷ್ ಕೊಟ್ಟಿರುತ್ತೆ ನೋಡಿ. ಎಷ್ಟು ಮುದ್ದಾಗಿದೆ. ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟು ಸುತ್ತಲೂ ಸ್ಟೋನನ್ನು ಬಾರಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಫಿನಿಶಿಂಗು. ಸೈಡಲ್ಲಿ ಚಿಕ್ಕ ಚಿಕ್ಕದಾಗಿರುವಂಥ ಎರಡು ಪದಕವನ್ನು ಕೊಟ್ಟಿದ್ದಾರೆ. ಒಂದು ಪದಕದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟರೆ ಇನ್ನೊಂದು ಪದಕದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಗೋಲ್ಡ್ ಆ್ಯಂಡ್ ಕ್ರೀಮ್ ಕಲರ್ ಮುತ್ತುಗಳನ್ನು ಬಾರಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು ಫಿನಿಶಿಂಗ್ ಮಾತ್ರ. ಮಧ್ಯದಲ್ಲಿರುವಂಥ ಲಕ್ಷ್ಮಿ ಅಮ್ಮನವರು ಎದ್ದು ಬರೋ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಸೈಡಲ್ಲಿ ಇದಕ್ಕೆ ಪಟ್ಟಿ ಚೈನ್ ಕೂಡ ಕೊಟ್ಟಿರತ್ತೆ. ಹಾಗೆ ಇದಕ್ಕೆ ಮ್ಯಾಚಿಂಗ್ ಕಿವಿಯೋಲೆಗಳು ಕೂಡ ಬಂದಿದೆ. ಪದಕ ಮಧ್ಯದಲ್ಲಿ ಯಾವ ರೀತಿ ಲಕ್ಷ್ಮಿ ಅಮ್ಮನವ್ರದ್ದಿದೆ ನೋಡಿ, ಅದೇ ರೀತಿ ಸೇಮ್ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿಯೋಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ ನೋಡಿ. ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಮುದ್ದಾಗಿದೆ ಕಿವಿಯೋಲೆಗಳು. ಇದ್ರ ಬೆಲೆ ಟೂ ನೈಂಟಿ ನೈನ್ ರುಪೀಸ್ ಆಗುತ್ತೆ. ಎರಡು ವರ್ಷ ವ್ಯಾರಂಟಿ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇದು ಕೂಡ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಐದೆಲೆ ಗುಂಡಿನ ಹಾರ. ಈ ಗುಂಡಿನ ಹಾರಕ್ಕೆ ಸೈಡಲ್ಲಿ ಮೋಪ್ ಕೂಡ ಕೊಟ್ಟಿದ್ದಾರೆ ಎರಡು ಕಡೆ.
ಎಷ್ಟು ಚೆನ್ನಾಗಿದೆ ನೋಡಿ, ಇಲ್ಲಿ ಹಾಕಿಬಿಟ್ಟೆ ತೋರಿಸ್ತಾ ಇರೋದು. ಸ್ಯಾರಿಲಂತೂ ತುಂಬ ಚೆನ್ನಾಗಿರುತ್ತೆ ಈ ನೆಕ್ಲೆಸ್ಸು. ಇದು ಮೆಟೀರಿಯಲ್ ಬಂದು ಪಂಚಲೋದಾಗಿರುತ್ತೆ. ಹಾಗೆ ಇದಕ್ಕೆ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು pink colour stone, green colour stone ಮತ್ತು ವೈಟ್ ಕಲರ್ ಸ್ಟೋನ್ ಕೂಡ ಬಾಸಿದ್ದಾರೆ. ಅನಂತರ ಮೇಲೆ ಚೈನ್ ಕೂಡ ನೋಡ್ಬೋದು, ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರುತ್ತೆ. ನೀವು ಲೆಂತ್ ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಹಾಕಿದಾಗ. ನೋಡಿ ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಇದಕ್ಕೆ ಐದು ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು. ಹಾಕಲಿಲ್ಲ ಅಂತಂದರೆ ಎಷ್ಟು ವರ್ಷ ಆದರೂ ಕೂಡ ಬಾಳಿಕೆ ಬರುತ್ತೆ. ಡ್ಯಾಮೇಜ್ ಆದರೆ ನಾವು ವ್ಯಾರಂಟಿ ಕೊಡೋದಿಲ್ಲ ರೀ, ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಈ ಫೋಟೋನ ಹೊಡೆದು ಕಳಿಸಿ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಜುಮ್ಕಾ ವಿತ್ ಮಾಟಿಲು. ಇದಕ್ಕೆ ಟೂ ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಜುಮ್ಕಕ್ಕೆ ಹಿಂದೆ ತಿರ್ಪ ಬರುತ್ತೆ, ಗೋಲ್ಡ್ಗೆ ಯಾವ ಥರ ಬರುತ್ತೆ ಅದೇ ರೀತಿ ತಿರ್ಪವನ್ನು ಕೂಡ ಕೊಟ್ಟಿರ್ತಾರೆ. ಇನ್ನು ಮಾಟಿಲಲ್ಲಿ ನೋಡಿ ಸ್ಟೋನನ್ನು ಬಾಸಿದ್ದಾರೆ. ಅದು ಅಂದರೂ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನೀವು ಬರೀ ಮಾಟಿಲಾದರೂ ತೊಗೋಬೋದು, ಬರೀ ಜುಮ್ಕವನ್ನು ಕೂಡ ತೊಗೋಬೋದು. ಜುಮ್ಕ ತೊಗೊಂಡ್ರು ಕೂಡ ತ್ರೀ ಹಂಡ್ರೆಡ್ ಆಗುತ್ತೆ, ಬರೀ ಮಾಟಿಲ್ ಕೂಡ ತೊಗೊಂಡ್ರು ತ್ರೀ ಹಂಡ್ರೆಡ್ ಆಗುತ್ತೆ. ಫುಲ್ ಸೆಟ್ ಬೇಕಂದರೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಮುದ್ದಾಗಿದೆ. ಇದಕ್ಕೆ ನಾವು ಮಾಟಿಲು ಮತ್ತು ಜುಮ್ಕಕ್ಕೆ ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಒಂದು ಸರಿ ಬಂದು ಸ್ಟಾಕ್ಔಟ್ ಆಗಿದೆ, ತುಂಬ ಜನ ಕೇಳ್ತಾ ಇದ್ರಿ ಕೂಡ. ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀವಿ. ಇಷ್ಟ ಆದ ತಕ್ಷಣ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸಿ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಕಿವಿ ಓಲೆಗಳು ಬಾತ್ಕೋಳಿ ಡಿಸೈನಲ್ಲಿ ಬಂದಿದೆ. ಇದು ಮೆಟೀರಿಯಲ್ ಬಂದು ಪಂಚಲೋದು ಗೋಲ್ಡ್ ಪಾಲಿಶ್ ಆಗಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಅದರಲ್ಲಿ ಬಳಸಿರುವಂಥ ಸ್ಟೋನ್ ಕ್ವಾಲಿಟಿ ನೋಡಿ, pink colour stone, green colour stone ಮತ್ತು ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಕೆಳಗಡೆ gold cum cream colour pearl ಕೊಟ್ಟಿದ್ದಾರೆ. ಅದಕ್ಕೆ ಕ್ಯಾಪ್ ಕೂಡ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ತುಂಬ ಗಟ್ಟಿ ಮೆಟೀರಿಯಲ್ಲು ನೋಡಿ. ನೀವು ತುಂಬ ಟ್ರೆಂಡಿಂಗಲ್ಲಿರುವಂಥ ಕಿವಿ ಓಲೆಗಳನ್ನು ಹುಡುಕ್ತಾ ಇದ್ದರೆ ಇದನ್ನು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ, ಈ ಥರ ಬರುತ್ತೆ ನೋಡಿ. ಹಾಗೆ ಇದ್ರ ಬೆಲೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಇದಕ್ಕೆ ನಾವು ಐದು ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೀವಿ. ಇದಕ್ಕೆ ಗೋಲ್ಡ್ ಪಾಲಿಶ್ ಆಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಇದರಲ್ಲಿ ಎರಡು ಥರ ಕಲರಲ್ಲಿ ಇರೋದಿದೆ ನೋಡಿ. ಫುಲ್ಲು ಡಾರ್ಕ್ ಪಿಂಕ್ ಕಲರ್ ಸ್ಟೋನ್ ಇರೋದೊಂದಿದ್ದರೆ ಇನ್ನೊಂದು ಮಧ್ಯದಲ್ಲಿ ಒಂದೇ ಒಂದು ಗ್ರೀನ್ ಕಲರ್ ಸ್ಟೋನ್ ಇರೋದಿದೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡಿಬೇಕು. ನಂತರ ನಿಮಗೆ ಇಷ್ಟವಾದ ಕಿವಿ ಓಲೆಗೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಏನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಬೇಕು. ನೆಕ್ಸ್ಟು ಡಿಸೈನು ಪದಕ. ಈ ಪದಕಕ್ಕೆ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ ಇದರಲ್ಲಿ ಕೆಂಪು ಸ್ಟೋನ್ಗಳನ್ನು ಬಳಸಿ ಮತ್ತು ಗೋಲ್ಡ್ ಆ್ಯಂಡ್ ಕ್ರೀಮ್ ಕಲರ್ ಇರುವಂಥ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ಮುತ್ತುಗಳಿಗೆ ಕ್ಯಾಪ್ ಕೂಡ ಕೊಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ಚಿನ್ನದ ಸರದ ಜೊತೆನೂ ಹಾಕ್ಕೋಬೋದು, ಇಲ್ಲತ್ತಂದರೆ ಮುತ್ತಿನ ಹಾರ ಇರುತ್ತೆ ನೋಡಿ, ಅದ್ರ ಜೊತೆನೂ ಕೂಡ ಹಾಕ್ಬೋದು. ತುಂಬ ಚೆನ್ನಾಗಿರುತ್ತೆ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಲಕ್ಷ್ಮಿ ಅಮ್ಮನವರು ಎದ್ದು ಬರೋ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಕ್ವಾಲಿಟಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದೆ ನೋಡಿ. ಲಕ್ಷ್ಮಿ ಅಮ್ಮನವ್ರು ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟು ಪಿಕಾಕ್ ಕಣ್ಣಿಗೆ ಪಿಂಕ್ ಕಲರ್ ಸ್ಟೋನ್ ಕೊಟ್ಟರೆ ಪಿಕಾಕ್ ಹೊಟ್ಟೆ ಭಾಗದಲ್ಲಿ ಒಂದೇ ಒಂದು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಅದು ಅಂತೂ ಹೈಲೈಟಾಗಿ ಕಾಣಿಸ್ತಾ ಇದೆ. ಫಿನಿಶಿಂಗ್ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಉಕ್ಕು ಎರಡು ಹತ್ರ ಬಂದಿದೆ ನೋಡಿ, ಸೈಡಲ್ಲಿ ಚಿಕ್ಕದಾಗಿ ಕೊಟ್ಟಿದ್ದಾರೆ ನೋಡಿ, ಅದು ಕಾಣಿಸಲ್ಲ ನೋಡಿ, ಈ ಥರ ಕೊಟ್ಟಿದ್ದಾರೆ. ಮುತ್ತಿನ ಹಾರಕ್ಕೆ ಕೂಡ ಹಾಕ್ಬೋದು, ಇಲ್ಲತ್ತಂದರೆ ಚೈನು ಕೂಡ ನೀವು ಹಾಕ್ಬೋದು. ಇದಕ್ಕೆ ಐದು ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ ಎಂಟು ನೂರು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಮುತ್ತಿನ ಹಾರ. ಈ ಮುತ್ತಿನ ಹಾರಕ್ಕೆ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರತ್ತೆ. ಆ ಮುತ್ತಿನ ಹಾರಕ್ಕೆ ಒಂದು ಪದಕ ಕೊಟ್ಟಿದ್ದಾರೆ ನೋಡಿ, ಅದಕ್ಕೆ ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಫಿನಿಶಿಂಗ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದೆ. ಈ ಪದಕದಲ್ಲಿ ಏನು ಸ್ಟೋನ್ ಬಳಸಿದ್ದಾರೆ ನೋಡಿ, ಇವೆಲ್ಲವೂ ಕೂಡ ಕೆಂಪು ಸ್ಟೋನ್ಗಳೇ ಆಗಿರುತ್ತೆ, ಚಿನ್ನಕ್ಕೆ ಹಾಕುವಂಥ ಸ್ಟೋನ್ಗಳೇ ಆಗಿರುತ್ತೆ. ತುಂಬ ಚೆನ್ನಾಗಿದೆ. ಇದನ್ನು ಆಚೆ ಸೂರ್ಯನ ಬೆಳಕಿಗೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಹೊಳೆಯುತ್ತೆ ಅಂತ ಗೊತ್ತಾಗುತ್ತೆ ನೋಡಿ. ಇವಾಗ ಸೂರ್ಯನ ಬೆಳಕಿಗೆ ಹೆಂಗೆ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು. ಇದಕ್ಕೂ ಕೂಡ ಐದು ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇವತ್ತು ನಾನು ತೋರಿಸಿರುವಂಥ ಎಲ್ಲ ಥರದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮ್ಗೆ ಇಷ್ಟವಾಗುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.